ನಮಸ್ಕಾರ ಸ್ನೇಹಿತರೆ, ಸರ್ವರಿಗೂ ಜೀವನ್ ರಕ್ಷಾ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹಸ್ತಮೈಥುನ ಮತ್ತು ಪೋರ್ನ್ ವಿಡಿಯೋಗಳನ್ನ ನೋಡಿ ಉಂಟಾದ ಭಯಾನಕ ಶಾರೀರಿಕ ಮತ್ತು ಮಾನಸಿಕ ರೋಗಗಳಿಂದ ನೀವು ಎರಡು ಮಾಧ್ಯಮಗಳಿಂದ ಮುಕ್ತಿಯನ್ನ ಪಡೆದುಕೊಂಡು ಮತ್ತೆ ಮೊದಲಿನಂತೆ ಶಾರೀರಿಕ ಮತ್ತು ಮಾನಸಿಕ ತಾಕತ್ತನ್ನ ಪಡೆದುಕೊಳ್ಳಬಹುದು. ಮೊದಲನೆಯದಾಗಿ ಬ್ರಹ್ಮಚರ್ಯ ಪಾಲನೆ ಮತ್ತು ಎರಡನೆಯದಾಗಿ ಶುದ್ಧವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ಹಾನಿರಹಿತ ಔಷಧಿಗಳ ಸೇವನೆಯಿಂದ. ಸ್ನೇಹಿತರೆ, ನಮ್ಮ ವೀರ್ಯ ರಕ್ಷಕ ರಸಾಯನ ಔಷಧಿಯನ್ನ ತೆಗೆದುಕೊಂಡು ಲಾಭಾನ್ವಿತರಾದ ಅನೇಕ ಯುವಕರ ಅನುಭವದ ಮಾತುಗಳು.
ಒಂದು ಅದು 20-30 ಡೇಸ್ ಅಷ್ಟೇ ಯೂಸ್ ಮಾಡಿದ್ದು ಚೆಕ್ ಮಾಡಿಸ್ಕೊಂಬಂದ್ವಿ ಸರ್ ನಾವು. ಒಂದೇ ಸಲ 44 ಬಂದಿತ್ತು ಸರ್ ಕೌಂಟ್ ಅವಾಗ.
ಎಷ್ಟು ಮೊದಲು ಎಷ್ಟಿತ್ತು?
ಮೊದಲು 15, 20 ಇತ್ತು ಸರ್ ಆ ಥರ.
20 ಇತ್ತಾ?
ಹಾಂ, 20, 25 ಆ ಥರ ಏರ್ತೋಗ್ತಾ ಇಳಿತಾ ಇತ್ತು ಸರ್. ಆಮೇಲೆ ಅದನ್ನು ನೀವು ಕೊಟ್ಟಿದ್ದು ಪುಡಿ ಹಾಲಲ್ಲಿ ಹಾಕ್ಕೊಂಡು ಕುಡಿತಾ ಇದ್ವಲ್ಲ ಸರ್, ಅವಾಗ 30 ಡೇಸ್ ಏನೋ ಅಷ್ಟೇ ಸರ್ ಬಂದಿದ್ದು. ಆಮೇಲೆ ನೋಡಿದ್ವಿ, ಚೆಕ್ ಮಾಡಿಸ್ಕೊಂಬಂದ್ರೆ 44 ಬಂದಿತ್ತು ಸರ್ ಕೌಂಟು.
ಡಬಲ್ ಆಗಿದೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆಯಲ್ಲ.
ಹಾಂ, ಅದೇ ಸರ್ ಆಗಿದೆ. ಆಮೇಲೆ.
ಹಲೋ.
ಹಾಂ, ಅದೇ ಗುರುಗಳೇ, ಅದು ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ ಆಗೈತೆ.
ಹ್ಮ್ ಹ್ಮ್
ಅದೇ 3 ತಿಂಗಳು ತಗೊಳಕ್ಕೆ ಹೇಳಿದ್ರಿ.
ಹ್ಮ್ ಹ್ಮ್
ಅದೇ ಗೊತ್ತಾಯ್ತು ಗುರುಗಳೇ, ಹಾಸನ ಡಿಸ್ಟಿಕ್ಕು ಇಲ್ಲಿ ಮಲ್ಲೇಶ್ಪೇಟೆ ಕಳಿಸಿದ್ರಿ ನೋಡಿ, ಫೋನ್ ಮಾಡಿದ್ದೆ, ಈಗ ಒಂದು ಮರ್ತ್ಕೊಂಡಿರ್ಬೇಕು ನೀವು.
ಹಾ ಹಾ, ಸುಮಾರು ಕಾಲ್ ಎಲ್ಲ ಸ್ವಲ್ಪ
ಸುಮಾರು ಕಾಲ್ಗಳು ಬರ್ತಾವಲ್ಲ ನಿಮಗೆ, ಮರ್ತ್ಕೊಂಡಿರ್ಬೇಕು. ಅದೇ ಅದು ಒಂದು ಸ್ವಲ್ಪ ಪರವಾಗಿಲ್ಲ ಗುರೂಜಿ, ಒಳ್ಳೆ ಮೆಡಿಷನ್ ಅದು ಆಯುರ್ವೇದಿಕ್ಕಾಗಿ.
ಹ್ಮ್ ಹ್ಮ್
ಎನರ್ಜಿ ಕೆಲಸ ಎಷ್ಟು ಮಾಡಿದ್ರು ಸುಸ್ತಾಗಲ್ಲ ಅದರಲ್ಲಿ. ನಮ್ಮ 18, 20ನೇ ವಯಸ್ಸಿನಲ್ಲಿ ಏನು ಶಕ್ತಿ ಇರ್ತದೆ ಅದು ಬಂದಂಗೆ ಆಯ್ತು ನಮಗೆ.
ಹ್ಮ್ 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 ಹ್ಮ್
ಅದು ನಾವು ಒಂದು ಸ್ವಲ್ಪ ಈ ಲಾಕ್ಡೌನು ಅವು ಇವು ಪ್ರಾಬ್ಲಮ್ಗಳು ನಾನು ಕರೆಕ್ಟಾಗಿ ಆಗಲೇ ತರ್ಸ್ಕೊಬೇಕಾಯ್ತು.
ಅವ್ರೆ.
ನಮಸ್ತೆ, ಯಾರು?
ಹಾಂ, ನಾವು ಬಾಗಲಕೋಟ್ಲಿಂದ ರೀ, ಮಹೇಶ್ ಅಂತ ಹೇಳ್ರಿ.
ಹಾ ಹೇಳಿ.
ಹ್ಞೂ ರೀ, ಆರಾಮದ ರೀ ಗುರೂಜಿ?
ಆರಾಮ್ರಿ, ನೀವು?
ಹ್ಞೂ ರೀ, ನೀವು ಕೊಟ್ಟದ್ದು ಅದನ್ನು ಹ್ಞೂ ರೀ ಅಪ್ಪಾರ, ತಮ್ಮ ಆಶೀರ್ವಾದದಿಂದ ಆರಾಮದೀನಿ ರೀ.
ಹ್ಮ್ ಹೇಳಿ.
ನೀವು ಕೊಟ್ಟಂಥದ್ದು ಏನೈತೆ ರೀ, ಅದನ್ನು ರೆಗ್ಯುಲರ್ ತೊಗೊಳಕತ್ತೀನಿ ರೀ ಅಪ್ಪಾರ.
ಹ್ಮ್
ಅಡ್ಡಿಲ್ಲ ರೀ, ಒಳ್ಳೆಯ ಪರಿಣಾಮ ಬೀರಾಕತೈತೆ ರೀ.
ಹ್ಮ್ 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 ಒಳ್ಳೇದಾಗಲಿ, ನಮಗೂ ಕೂಡ ಅದೇ ಮುಖ್ಯ.
ಹ್ಞೂ ರೀ, ಆದ್ರೆ ಅಪ್ಪಾರ ಸ್ವಲ್ಪ ಹ್ಞೂ ರೀ, ಆದ್ರೆ ಹಾಲಿನ ಜೊತೆ ತೊಗೊಳೋದ್ರಿಂದ ಕಫ ಜಾಸ್ತಿ ಆಗತೈತೆ ರೀ ಅಪ್ಪಾರ, ಅದು ಹೆಂಗೆ ಮಾಡೋದು ಗೊತ್ತಾಗಿಲ್ಲ.
ನೀವು ಕಫ ಜಾಸ್ತಿ ಆಗ್ತಿದೆ ಅಂದ್ರೆ ಅರಿಶಿಣ ಹಾಕಿ.
ಅದ್ರ ಜೊತೆಗೆ ರೀ.
ಅದ್ರ ಜೊತೆಗೆ ಅರಿಶಿಣ ಅಂದ್ರೆ ಅಂಗಡಿಯಲ್ಲಿ ತರುದಲ್ಲ, ನೀವೇ ಬೇರ್ ತಗೊಂಬಂದ್ಬಿಟ್ಟು ಅದನ್ನ ಸ್ವಲ್ಪ ಆಗ್ಲಿ, ಒಂದು 1/4 kg ಅಷ್ಟೇ ಆಗ್ಲಿ, ಬೇರ್ ತಗೊಂಬಂದ್ಬಿಟ್ಟು ನೀವೇ ಅದನ್ನ ಕುಟ್ಟಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡ್ಬಿಡಿ.
ಹ್ಞೂ ರೀ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಇಟ್ಕೊಂಡು ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ರಿ, ನಿಮಗೆ ಅದು ಕಫ ಆಗೋದೆಲ್ಲ ಕಡಿಮೆ. ಹಲೋ.
ಹಲೋ.
ಹಾಂ, ಹಲೋ ಹೇಳಿ.
ಹಲೋ ಸರ್, ನಮಸ್ತೆ.
ಹಾಂ ಹೇಳಿ. ನಮಸ್ತೆ.
ಸರ್, ಭದ್ರಾವತಿಯಿಂದ ಸರ್, ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು.
ಹಾಂ ಹೇಳಿ.
ಸರ್, ಲಾಸ್ಟ್ ಇವಾಗ 3 ತಿಂಗಳಿಂದ ಅದು ತರಿಸ್ಕೊಂಬಿಟ್ಟು ಪೌಡ್ರು ಯೂಸ್ ಮಾಡಿದ್ದೀನಿ ಸರ್. ತುಂಬಾ ತುಂಬಾ ಒಳ್ಳೆಯದಾಗಿದೆ ಸರ್.
ಹ್ಮ್ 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 ಹಲೋ.
ಅದು ಕಂಟಿನ್ಯೂ ಮಾಡೋಣ ಅಥವಾ ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಕೇಳೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದೆ ಸರ್.
ಎಷ್ಟು ಮಂತ್ ಆಯ್ತು?
ಅದು ಇವಾಗ ಆಲ್ರೆಡಿ ಯೂಸ್ ಮಾಡಿ ನಾನು 2 ಮಂತ್ಸ್ ಆಯಿತು ಬಿಟ್ಟು. 3 ಮಂತ್ಸ್ ಕಂಟಿನ್ಯೂ ಆಗ್ತದೆ ತೊಗೊಂಡೆ.
ಹ್ಮ್ ಹ್ಮ್ ತಗೊಳ್ಳಿ, ಇನ್ನೂ ಒಂದ್ 2 ತಿಂಗಳು ತಗೊಂಡ್ರು ಏನು ಹಾನಿ ಅಂತೂ ಏನಿಲ್ಲ. ಆಯುರ್ವೇದ ಔಷಧಿ ಲಾಭ ಆಗುತ್ತೆ. ಮತ್ತೆ ಇನ್ನೂ ಹೆಚ್ಚಿನ ಒಂದು ಸ್ಟ್ರೆಂತ್ ಸ್ಟೆಮಿನಾ ಬಾಡಿಲಿ ಬರುತ್ತೆ, ತಗೊಳ್ಬಹುದು ಒಂದ್ 2 ತಿಂಗಳು.
ಹಾಂ, ಓಕೆ ಓಕೆ. ನನಗೆ ಮುಂಚೆಕ್ಕಿಂತ ಇವಾಗ ಎಷ್ಟೋ ಉತ್ತಮ ಇದೆ ನಿಜವಾಗ್ಲೂ. ತುಂಬಾ ಒಂದು ರೀತಿ ಒಂದು ಮನಸ್ಸಿನ ಚಂಚಲತೆ ತುಂಬ ಇರ್ತಿತ್ತು.
ಹ್ಮ್ ಹ್ಮ್
ಇವಾಗ ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲಿ, ಯೋಗ ಮಾಡಲಿಕ್ಕಾಗಲಿ ತುಂಬಾ ಸಪೋರ್ಟಿವ್ ಆಗಿದೆ ಮೈಂಡು. ತುಂಬ ಖುಷಿ ಅನಿಸುತ್ತೆ.
ಹ್ಮ್ ಹ್ಮ್ ಹೌದಾ, ನಮಗೂ ಕೂಡ ಸಂತೋಷ. ನೀವು ಆರಾಮಾದ್ರೆ ಅದೇ ನಮಗೊಂದು ಸಾರ್ಥಕತೆ.
ತುಂಬ ನನಗೆ ಇಲ್ಲ, ತುಂಬಾ ಹೆಲ್ಪ್ ಆಗ್ತಾ ಇದೆ ಸಮಾಜಕ್ಕಂತೂ. ಇವಾಗ ನನಗೊಬ್ಬನಿಗೆ ಇದು ಇಷ್ಟು ಹೆಲ್ಪ್ ಆಗ್ತಾ ಇದೆ ಅಂದರೆ ಇನ್ನೂ ಎಷ್ಟು ಜನ ನಂತರ ಸಫರ್ ಪಡ್ತಾ ಇರ್ಬೋದು, ಅವರಿಗೆಲ್ಲ ಎಷ್ಟು ಹೆಲ್ಪ್ ಆಗ್ಬೋದು ಅಂತ ಖುಷಿ ಅನಿಸುತ್ತೆ.
ಉದ್ದೇಶ ಕೂಡ ಅದೇ, ಜನರು ಆದಷ್ಟು
ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ.
ನೀವು ನಿಮ್ಮ ಅನುಭವವನ್ನ ನಿಮ್ಮ ನಿಮ್ಮ ಸರೌಂಡಿಂಗ್ ಅಲ್ಲಿ ಇರುವವರಿಗೆ ಖಂಡಿತ ಒಂದು 4 ಜನಕ್ಕೆ ತಿಳಿಸ್ಕೊಡಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗೆಲ್ಲ.
ಖಂಡಿತ ಖಂಡಿತ ಖಂಡಿತ.